ಬಂದ್ರಲ್ಲ, ಅದೇ ಸಮಾಧಾನ.
ಅದು ಹೇಳುದು
ಕೆಲವೊಂದು ಸಂದರ್ಭದಲ್ಲಿ ದೊಡ್ಡ ವ್ಯಕ್ತಿಗಳು ಆ ಮರ್ಯಾದೆಯನ್ನು ಕಾಪಿಟ್ಟುಕೊಳ್ಳಬೇಕು.
ನಿನಗೆ ಭಾವದ ಗಂಧಗಾಳಿ ಉಂಟ, ರಸಪ್ರಜ್ಞೆ ಉಂಟ, ಆದರೂ ಬಂದ್ರೆ ಹೀಗಲ್ಲ.
ಏನು? ಹಾ,
ಆದರೂ ನೀವು ಆಗಮಿಸಿದಿರಲ್ಲ, ಶಬ್ದ ಪ್ರಯೋಗ ದೊಡ್ಡದಾಗ್ಬೇಕು.
ಹಾಗೆ ಹೇಳ್ಬೇಕಾ? ಆದರೂ ತಾವು ಆಗಮಿಸಿದ್ರಲ್ಲ, ಅಲ್ಲಿ ನಿಮ್ಮ ಸಮಾಧಾನ ಕೇಳುದು.
ಇನ್ನೆಲ್ಲ ಕಲ್ ಇನ್ನೆಲ್ಲ ಕಲ್ತ್ಕೊಂಡು ನೀವು ಮಾಡ್ಲಿಕ್ಕೆ ಆಗುವ ಕತೆ.
ಸಂತೋಷ ಆಯ್ತು ಸ್ವಾಮಿ.
ಹಾ ಹೇಳು, ಈಗ ನೀನ್ ನನಗೆ ಆಹ್ವಾನವನ್ನು ಕೊಟ್ಟಿದ್ದಿ, ಉದ್ದೇಶಪೂರ್ವಕವಾಗಿ ಬರ್ತದ್ದಲ್ಲ.
ನಾನು ಕೊಟ್ಟೆ, ಖಂಡಿತ ಅಲ್ವೇ?
ನಾನು ಬಂದಿದ್ದೇನೆ ಅಂತ ಆದ ಮೇಲೆ ನನ್ನ ಎಣಿಕೆಯಂತೆ ನನ್ನ ನಿರ್ದೇಶನದಂತೆ ಪ್ರತಿಯೊಂದು ವ್ಯವಹಾರವೂ ನಡೆಯಬೇಕು.
ಹಾ, ಇದು ಮೊದಲೇ ಹೇಳಿದ್ರೆ ಆಗೋಗ್ತಿತ್ತು ಪ್ರಕರಣ.
ನಾನು ಈಗ ಹೇಳ್ತೇನೆ, ಹೇಳಿದ ಮೇಲೆ ಯಾವುದನ್ನು ತೆಗೆದುಹಾಕುವ ಹಾಗಿಲ್ಲ.
ಹಾ, ಖಂಡಿತ ತೆಗೆಯೋನಲ್ಲ, ನಾನು ಪಾಲಿಸ್ತೇನೆ, ಇರುವಷ್ಟು ದಿವಸ ಪಾಲಿಸ್ತೇನೆ.
ನನ್ನ ಮಾತನ್ನು ಪಾಲಿಸ್ತೀಯಲ್ಲ, ಒಪ್ತೀಯಲ್ಲ? ಏನು
ವಿಕ್ರಮಿಗಳು ನೋಡಿ ಒರಿಸುವುದೊಂದು ವಿಕ್ರಮಿಗಳು ನೋಡಿ ಒರಿಸುವುದು ಒರಿಸುವುದು ಪರಮ ಸೌಂದರ್ಯಾತಿಶಯಕ್ಕೆ ಮೋಹಿಪುದು
ಅವನ ಹಾಗೆ
ಪರಮ ಸೌಂದರ್ಯಾತಿಶಯಕ್ಕೆ ಮೋಹಿಪುದು
ಎಲ್ಲ ಪ್ರತಾಪ ಸೇನ, ನಾನಾಡುವ ಮಾತನ್ನು ಲಕ್ಷ್ಯ ಇರಿಸಿ ಕೇಳು.
ಭೂಪತಿಗಳೇ, ಹಾ,
ಧುರದಿ ವಿಕ್ರಮಿಗಳ ನೋಡಿ ವರಿಸುವುದು ಒಂದು, ನೀನಿಟ್ಟ ಪಣ ಅದು ತೆಗೆದಾಕುವುದಿಲ್ಲ, ಇರ್ಲಿ, ಅದನ್ನು ಹಾಗೆ ಮುಂದುವರಿಸೋಣ.
ಹ್ಮ್, ಇಟ್ಟಪಣ. ಹಾ ಹಾ ಹಾ, ಹ್ಮ್ ಹ್ಮ್,
ಜೊತೆಯಲ್ಲಿ ನನ್ನದೊಂದು ಸೇರ್ಪಡೆ ಆಗಬೇಕು.
ಏನಾಗ್ಬೇಕು ಹೇಳಿ?
ಪರಮ ಸೌಂದರ್ಯಾತಿಶಯಕ್ಕೆ ಮೋಹಿಸುವುದಿನ್ನೊಂದು.
ಹ್ಮ್ ಹಾ
ಹೆಣ್ಣು ಮಕ್ಕಳು ಸುಂದರನಾದಂತಹ ಪುರುಷನನ್ನೇ ಮದುವೆಯಾಗಬೇಕು ಎನ್ನುವುದಾಗಿ ಆಸೆಯನ್ನು ಹೊಂದಿರ್ತಾರೆ.
ಹ್ಮ್
ನಿನ್ನ ಹೆಣ್ಮಕ್ಕಳು ಅದಕ್ಕೆ ಹೊರತಾಗಿಲ್ಲ.
ಹ್ಮ್
ಹಾಗಾಗಿ ಅವರಿಗಂತ ಆಸೆ ಉಂಟು ಅಂತಾದರೆ ಪರಮ ಸೌಂದರ್ಯಾತಿಶಯಕ್ಕೆ ಮೋಹಿಸುವುದಕ್ಕೆ, ಅವರಾಗಿ ಆಯ್ಕೆ ಮಾಡುವುದಕ್ಕೆ ಒಂದು ಅವಕಾಶವನ್ನು ನೀನು ಕೊಡಬೇಕು.
ಹಾ ಹ್ಮ್ ಹ್ಮ್ ಆಗ್ಲಿ ಸ್ವಾಮಿ,
ಅದು ಆದೀತ?
ಆದಿತಪ್ಪ.
ಅದು ನಿಮ್ಮ ಮಂತ್ರಿಗಳನ್ನು ಹೇಳಿ ಬರ್ಸ.
ಹಾ, ಬರೆಸ್ಬೇಕಿದ್ದಿಲ್ಲ, ನಾನು ಒಪ್ಪದೆ ಅಂತ ಆದ್ರೆ ಅದು ಹಾಗೆ ಖಂಡಿತ ಆಗ್ತದೆ.
ತಿದ್ದುಪಡಿ ಆಗಿದೆಯಲ್ಲ, ನಿರ್ಧಾರ ಮಾಡುವವರು ಯಾರು?
ಯಾವುದು ಹೆಣ್ಣು ಮಕ್ಕಳು ಅಂತಲ್ವಾ, ಅವ್ರನ್ನ ಕರೆಸ್ಬೇಕು ಅಂತಲ್ವಾ?
ಹಾ,
ಯಾರಲ್ಲಿ ಹೆಣ್ಣು ಮಕ್ಕಳು ಈ ಕಡೆ ಬರ ಹೇಳಿ
ಶಂಗರಿಸಿದರ ಬಲೆಯರೊಲಿದು ಮಂಗಳಾಂಗಿಯರು ಮನವಲಿದು. ಓ
ಪ್ರಾರಂಭಿಸಬಹುದು.
ಕೆಲವೋ ಸಾರ್ವಭೂಪತಿ, ಇದು ಏಕಾಏಕಿಯಾಗಿ ತುಂಬಿದ ಸಭೆಗೆ ಬಂದು ನಿನ್ನ ದರ್ಪವನ್ನು ತೋರ್ಪಡಿಸ್ತಾ ಇದ್ದಿ. ಹಬ್ಬ ದಿಬ್ಬಣಕ್ಕೆ, ಕಬ್ಬಿನ ಗಾಣಕ್ಕೆ ಅಥವಾ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಕರೆದೆ ಹೋಗ್ಬಾರ್ದಂತೆ, ಕರೆದೆ ಬರಬಾರ್ದಂತೆ ಈ ರೀತಿಯಾಗಿ ನೀನು ವ್ಯವಹರಿಸಿದ್ದಿ. ಏನೇ ಇರಲಿ, ಬಂದದ್ದು ಬಂದಿದ್ದಿ, ನಾಲ್ಕು ನಮ್ಮ ತಲೆ ಮೇಲೆ ಅಕ್ಷತೆ ಕಾಳು ಹಾಕಿ ಊಟ ಮಾಡ್ಕೊಂಡು ಹೋಗು.
ಏನ್ ಹೇಳ್ತೀಯ?
ನುಡಿದ ಕೇಸು ಸುಖೇತ ಇರುವ ನುಡಿ ಕೇಸು ಸುಖೇತ ನೀ ನೋಡುವುದೇ ಚಿರಳಿ ಬೇಡಿದೆ ನಿನ್ನ ಜೀವಿಯ ಕಲಿಯ ನೀವೇ ತಾಳೇನು
ಎಲ್ಲವೋ ಸಾಲ್ವ, ಏನು ಬಂದಿದ್ದೀಯಾ? ಬಂದದ್ದಷ್ಟೇ ಅಲ್ಲ, ನನ್ನಲ್ಲೇ ಹೋರಾಡು. ಈ ಮೂವರನ್ನ ನಾನೇ ಮದುವೆಯಾಗುತ್ತೇನೆ.
ನಿಮ್ಗೆ ಹೇಳ ಪ್ರಯೋಜನ ಇಲ್ಲ, ನಿಮ್ಮನ್ನೆಲ್ಲ.
ಯಾಕ? ಹಾ.
ಪರಮ ಗೋಪಾಡೋಮನಿದೆ ಪರಮ ಗೋಪಾಡೋಮದಿಂದಲೇ ದುರವ ಕೈಯ ತೇಲಿ ಕೋಕ್ಷಣ ಧರಣಿ ಮಂಡಲ ಕಳೆ ಕುಸಿದ ಎಂಬ ಜನರಂತೆ ಕುರುಕುಲ ದ್ವಯ ದೀಪ ಗಂಗಾಧರಣ ಚಂದ್ರವ ನೇರಿ ನಡತರನು ಸುತ್ತಲೂ ನೋಡುತ್ತ ಗಂಗಾಧರೆಯ ಸುತ್ತಲೂ ನೋಡುತ್ತ ಗಂಗಾಧರೆಯನ್ನು ಪೃಥ್ವೀಶರ ಸಭೆಯ ಪೃಥ್ವೀಶರ ಸಭೆಯನ್ನು ಇತರಿ ಪರಸನ ಪುತ್ರಿಯರನ್ನು ಕಂಡು.
ಸಿಂಧೂರ ನಗರಿಯ ಸಾರ್ವಭೌಮ ಪದವಿಗೆ ಅಪಚಾರವೆಸಗುವಂತಹ ರಾಜಕೀಯ ಷಡ್ಯಂತ್ರವನ್ನು ಕಾಶಿ ಕ್ಷೇತ್ರದಲ್ಲಿ ನಡೆಯುತ್ತಾ ಇದೆ ಎನ್ನುವಂತ ಬೇಹಿನ ವರ್ತಮಾನವನ್ನ ತಿಳಿದು ತಾಯಿ ಸತ್ಯವತಿ ದೇವಿಯಲ್ಲಿ ತಿಳಿಸಿ ರಥವನ್ನ ಅಡರಿ ನೇರವಾಗಿ ಬಂದದ್ದೇ ಕಾಶೀಶ ಪ್ರತಾಪಸೇನ ಹೆಣದಂತ ವಿಕ್ರಮ ವೇದಿಕೆಯನ್ನ. ಹೌದೇ ಹೌದು, ದೂತನಾಡಿರುವಂತಹ ಮಾತು ಸತ್ಯವೇ ಹೌದು. ವಿಶ್ವ ಸುಂದರರು ಸುಂದರಿಯರ ಉಪಾಧಿಯಲ್ಲಿ ಕಂಗೊಳಿಸುವಂತಹ ಹೆಣ್ಣು ಮಕ್ಕಳು ಮೂವರು, ಅವರನ್ನ ವರಿಸುವಂತಹ ಉತ್ಕಟೆಯಿಂದ ಬಂದಂತಹ ಧರಣಿಪಾಲರು ಹಲವಾರು. ಮದ್ದ ಇದ್ದೇನೆ ಇವರಿಗೆ. ಸರಣಿಪ್ಪ
ದುರದಲ್ಲಿ ಜಯಿಸುವರು ಎಲ್ಲರೂ, ದುರದಲ್ಲಿ ಜಯಿಸುವರು. ಪರೀಕ್ಷಿಸಿ ಲೋಕತ್ರಯದಲ್ಲಿ ತೊರೆದು ಸುರನರ ಕರುಣರಲ್ಲಿ.
ವಿಕ್ರಮ ಪಣದ ವಿವಾಹ ವಧುಗಳಾಗಿ ಕಂಗೊಳಿಸುವಂತ ಓ ಕಾಶಿ ರಾಜಕುಮಾರಿಯರೇ, ಹಸ್ತಿನೆಯಿಂದ ಬಂದಂತಹ ಶಂತಸುತ ಈ ಭೀಷ್ಮ ಆಡುವಂತಹ ಮಾತನ್ನ ಕಿವಿಗೊಟ್ಟು ಕೇಳಿರೋ ಕೇಳಿ. ಪುರ ಪರಾಕ್ರಮದಲ್ಲಿ ಭೀಷ್ಮನನ್ನ ಸರಿಗಟ್ಟುತ್ತೇನೆ ಅಂತ ಎಂಟನೆಯ ಬಂಟ ತ್ರಿಭುವನದಲ್ಲೇ ಇಲ್ಲ. ಇದು ಸೂರ್ಯ ಪ್ರಕಾಶದಷ್ಟೇ ಸತ್ಯವಾದಂತಹ ಮಾತು. ಈ ಭೀಷ್ಮನ ಮಾತಿನಲ್ಲಿ ವಿಶ್ವಾಸ, ಭರವಸೆ, ನಂಬಿಕೆ ನಿಮಗೆ ಇದೆ ಅಂತ ಆದ್ರೆ ಏನಿದೆ
ರಥವನ್ನು ತೊರೆಯಲಿ ದಾರಿಣಿ ಪಾಲಕರ, ತೊರೆಯಲಿ ದಾರಿಣಿ ಪಾಲಕರ. ಶೂರತ್ವವ ನಿಮ್ಮಿದಿರಲು ಕ್ಷಣದಲ್ಲಿ ದೂರವೇ ಇರಲಾಗುವ.
ಈ ನನ್ನ ಮಾತಿನಲ್ಲಿ ವಿಶ್ವಾಸ, ಭರವಸೆ, ನಂಬಿಕೆಯನ್ನ ಇರಿಸಿ ನಾನೇರಿ ಬಂದಂತಹ ರಥವನ್ನ ಏರಿ ಏರಿ ಏರಿ.
ಸುರತರಂಗಿಣಿಯ ಸುಕುಮಾರಲ ಸಕಲ ಪರಮರೌದ್ರ ಧರಣಿಯಳು ಪಡಮಟ ನಡ ನಡುಗೆ ಭಯದೊಳಗೆ ಕರುಣನಿಧಿ ಭಿನ್ನ ಭವ ಅವತರಿಸಬೇಕು.
ವಂದಿಸಿಕೊಳ್ತಾ ಇದ್ದೆ.
ಯಾರದು? ಪ್ರತಾಪಸೇನ, ನಿನ್ನ ನಮಸ್ಕಾರದ ಅಗತ್ಯತೆ ಇಲ್ಲ.
ನಾನೇ ನಾನೇ.
ನಾನು ಕೇಳುವಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರವನ್ನ ನಿನ್ನಿಂದ ಯಾಚಿಸ್ತಾ ಇದ್ದೇನೆ.
ಹ್ಮ್ ಆ ಆಗ್ಲಿ.
ಏನಿದೆ ನಿನ್ನ ನಾಡಿನ ಸಿದ್ಧತೆ?
ಹೆಣ್ಣು ಮಕ್ಕಳ ಮದುವೆಗಾಗಿ.
ಇರುವ ಹೆಣ್ಣು ಮಕ್ಕಳು ಎಷ್ಟು?
ಮೂವರಿದ್ದಾರೆ.
ಈ ಧರಣಿ ಪಾಲಕರೆಲ್ಲ ಬಂದದ್ಯಾಕೆ?
ನಾನೇ ಲೇಖನ ಕೊಟ್ಟು ಕರೆಸಿಕೊಂಡದ್ದು ಇವರನ್ನು.
ಅಂದ್ರೆ ಹೆಣ್ಣು ಮಕ್ಕಳ ಮದುವೆಯಾಗುವಲ್ಲಿ ನೀನು ಕರೆಸಿಕೊಂಡದ್ದು.
ಹ್ಮ್ ವಿಕ್ರಮವೇ ಪಣ ಎನ್ನುವುದಾಗಿ ಇರಿಸಿದವನ.
ಅಂದರೆ ಎಲ್ಲರನ್ನೂ ಗೆದ್ದಂತ ಒಬ್ಬಾತನಿಗೆ
ಮೂವರನ್ನ ಕೊಟ್ಟು ಮದುವೆ ಮಾಡುವುದು ಎನ್ನುವುದಾಗಿ.
ವಿಕ್ರಮವೇ ಪಣ. ಪ್ರತಾಪಸೇನ ಪರಾಕ್ರಮಕ್ಕೆ ಪ್ರತಿವೆತ್ತಂತ ಹಸ್ತಿನಾವತಿ ಏನ್ ಹೆಸರಿಲ್ಲದೆ ಹೋಯ್ತು ಅಂತ ಭಾವಿಸಿದ್ಯಾ?
ಆಚಾರ್ಯರೇ, ಹ
ಇಲ್ಲ ಮುಳುಗಿ ಹೋಯ್ತು ಅಂತ ಭಾವಿಸಿದ್ಯಾ? ಯಾಕೆ ಹಸ್ತಿನಿಗೆ ಲೇಖನವನ್ನು ಕೊಡ್ಲಿಲ್ಲ?
ನನ್ನ ನಾನು ಕಳುಹಿದ್ದೆ.